ನಮಸ್ಕಾರ ಎಲ್ಲರಿಗೂ. ಆಲ್ಮೋಸ್ಟ್ ಒಂದು ತಿಂಗಳಾಗಿತ್ತು ಯಾವುದೇ ವಿಡಿಯೋ ಬರ್ದೆ, ಬೇರೆ ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ಟಿದೆ ಕಣ್ರಿ, ಕ್ಷಮಿಸ್ಬಿಡಿ. ಈ ಗ್ಯಾಪಲ್ಲಿ ಯಾರಾದರೂ ನಾನು ಮಿಸ್ ಮಾಡ್ಕೊಂಡ್ರಾ? ಮಿಸ್ ಮಾಡ್ಕೊಂಡ್ರೆ ಎಷ್ಟು ಮಿಸ್ ಮಾಡ್ಕೊಂಡ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹ್ಮ್ ಮತ್ತೆ ತಡ ಮಾಡೋದು ಬೇಡ, ನಮ್ಮ ಹೊಸ ರೆಸಿಪಿ ಅದು ನಮ್ಮ ಸ್ಟೈಲಲ್ಲಿ ಮಾಡೋ ಒಂದು ನಿಪ್ಪಟ್ಟನ್ನ ಶುರು ಮಾಡೇ ಬಿಡೋಣ. ಮೊದಲಿಗೆ ಒಂದು ಕಪ್ ಶೇಂಗಾ ತಗೊಂಡು ಅದನ್ನು ರೋಸ್ಟ್ ಮಾಡಿಕೊಂಡು ಅದನ್ನು ಪುಡಿ ಮಾಡ್ಕೊಳ್ಳಿ. ತುಂಬ ನೈಸ್ ಆಗಲ್ಲ, ಸ್ವಲ್ಪ ತರಿ ತರಿಯಾಗಿ ಆ ಕಡಲೆ ಬೀಜಲ್ಲಿ ಹಾಗೆ ಬಾಯಿಗೆ ಸಿಗಬೇಕು ಆ ಥರ ಪುಡಿ ಮಾಡ್ಕೊಳ್ಳಿ. ಆಮೇಲೆ ಅದನ್ನೊಂದು ಬಾಣಲಿಗೆ ಹಾಕಿ ಇವಾಗ ಒಂದು ಅರ್ಧ ಕಪ್ಪು ಹುರಿಗಡಲೆನ ಪುಡಿ ಮಾಡಿ ಹಾಕ್ಕೊಳ್ಳಿ. ಜೊತೆಗೆ ಒಂದು ಎರಡು ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಕಪ್ಪು ಚಿರೋಟಿ ರವೆನೂ ಹಾಕ್ಕೊಳ್ಳಿ. ಈಗೊಂದು ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿನೂ ಹಾಕೊಂಬಿಡೋಣ. ಅದ್ರ ಮೇಲೆ ಒಂದು ಟೇಬಲ್ ಸ್ಪೂನು ಬಿಳಿ ಎಳ್ಳನ್ನು ಹಾಕೊಂಬಿಡೋಣ. ಮತ್ತೊಂದು ಟೇಬಲ್ ಸ್ಪೂನು ಜೀರಿಗೆನೂ ಹಾಕೊಂಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕೊಂಬಿಡಿ. ಈಗ ಕರಿಬೇವನ್ನೆಲ್ಲ ಸಣ್ಣದಾಗಿ ಹೆಚ್ಕೊಂಡು ಆಲ್ಮೋಸ್ಟ್ ಒಂದು ಕಪ್ಪು ಸಣ್ಣ ಕಪ್ಪಲ್ಲಿ ಅದನ್ನು ಹಾಕ್ತಾ ಇದ್ದೀವಿ. ಈಗ ಎರಡು ಟೇಬಲ್ ಸ್ಪೂನಷ್ಟು ಬಿಸಿ ಎಣ್ಣೆನೂ ಹಾಕ್ತಾ ಇದ್ದೀವಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಈ ಮಿಶ್ರಣಕ್ಕೆ ಒಂದು ಅರ್ಧ ಕಪ್ಪು ನೀರು ಹಾಕಿ. ಈಗೇನು ಮಾಡಬೇಕು ಗೊತ್ತಾ? ಕೈನ ಚೆನ್ನಾಗಿ ತೊಳ್ಕೊಬೇಕು. ಕೈನ ತೊಳ್ಕೊಂಡು ಚೆನ್ನಾಗಿ ಕೈ ಹಾಕಿ ಹಿಟ್ಟನ್ನ ಕಲಿಸ್ಬೇಕು. ಸುಮ್ಮನೆ ಕಲಸಿ ಅಷ್ಟೇ, ಅದು ಅಂಟಬಾರ್ದು, ಬಾಣಲಿಗೆ ಅಂಟಬಾರ್ದು, ಅಲ್ಲಿ ತನಕ ಚೆನ್ನಾಗಿ ಕಲಸಿ. ಈಗೇನು ಮಾಡಬೇಕು ಗೊತ್ತಾ? ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಚಪಾತಿ ಮಣೆ ಮೇಲೆ ಇಟ್ಟು ಲಟ್ಟಣಿಗೆ ಹಿಡ್ಕೊಂಡು ಚಪಾತಿ ಮಾಡ್ದಂಗೆ ಮಾಡಬೇಕು. ಚಪಾತಿ ಶೇಪಲ್ಲಿ ಬಂದಮೇಲೆ ಒಂದು ಬಟ್ಲೋ ಬೌಲೋ ತಗೊಂಡು ಈ ಥರ ಒತ್ತಬೇಕು. ಅವಾಗ ಏನಾಗುತ್ತೆ, ನಿಪ್ಪಟ್ಟು ಶೇಪಲ್ಲಿ ಅದು ಬರುತ್ತೆ. ಅದನ್ನು ಆಮೇಲೆ ತೆಗೆದು ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆ ಒಳಗೆ ಬಿಡಬೇಕು ಅಷ್ಟೇ ರೀ. ಈಗ ಬರ್ತಿರೋ ಮಳೆಗಾಲಕ್ಕೂ ಏನಾದರೂ ತಿನ್ನಕ್ಕೆ ಕೊಡೋ ಅನ್ನೋ ಬೇಡೋ ನಾಲಿಗೆಗೋ ಈ ನಿಪ್ಪಟ್ಟು ಒಂದು ಒಳ್ಳೆ ಆನ್ಸರ್ ಕಣ್ರಿ. ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನ್ಸುತ್ತೆ. ಯಾಕೆ ಕೇಳ್ತೀರಾ ಆನಂದನ? ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡಿ, ತುಂಬ ಕಪ್ಪಾಗಿ ಸುಡಬೇಡಿ, ಅಂತಂದರೆ ಕರಿಬೇಡಿ, ಕಹಿ ಕಹಿ ಆಗಿಬಿಡುತ್ತೆ. ಆವಾಗ ನಿಪ್ಪಟ್ಟು ಅನ್ಸಲ್ಲ, ಹಾಗಲಕಾಯಿ ತಿಂತಾ ಇದ್ದೀನಿ ಅಂತ ಫೀಲ್ ಆಗಿಬಿಡುತ್ತೆ. ಜಸ್ಟ್ ಗೋಲ್ಡನ್ ಬ್ರೌನ್ ಆದರೆ ಸಾಕಾಗುತ್ತೆ, ನಿಪ್ಪಟ್ಟು ರೆಡಿಯಾಗಿದೆ ಅಂತ. ಅಷ್ಟಾದಮೇಲೆ ತೆಗೆದ್ಬಿಡಿ, ಸ್ವಲ್ಪ ಎಣ್ಣೆ ಇಳ್ಕೊಳ್ಳಿ. ಆಮೇಲೆ ಎಷ್ಟು ಬೇಕಾದ್ರೆ ಅಷ್ಟು ತಿನ್ನಿ, ಎಷ್ಟು ಬೇಕಾದರೂ. ಇಲ್ಲಿ ಇನ್ನೊಂದು ಹೇಳಬೇಕು, ಇದನ್ನು ಯಾರು ಬೇಕಾದ್ರೂ ತಿನ್ಬೋದು, ಮಕ್ಕಳು ತಿನ್ಬೋದು, ವಯಸ್ಸಾದವರು ತಿನ್ಬೋದು. ಯಾಕಂದರೆ ತುಂಬ ಎಣ್ಣೆ ಕುಡಿಯಲ್ಲ. ಈ ಬಜ್ಜಿ ಬೋಂಡ ಅದಕ್ಕೆ ಕುಡಿಯೋಷ್ಟು ಅಷ್ಟೊಂದು ಎಣ್ಣೆ ಕುಡಿಯಲ್ಲ, ಹದವಾಗಿರುತ್ತೆ. ಬಾಯಲ್ಲಿ ಹಲ್ಲು ಇರಲೇಬೇಕು ಅಂತೇನಿಲ್ಲ, ಬಾಯಲ್ಲಿ ಇಟ್ಟರು ಕರಗೋಗುತ್ತೆ. ಎಡಗೈಲಿ ಒಂದು ನಿಪ್ಪಟ್ಟು, ಬಲಗೈಲಿ ಒಂದು ಕಾಪಿ, ಜೊತೆಗೆ ಸುರಿಯೋ ಮಳೆಗಾಲ, ಇನ್ನೇನ್ರಿ ಬೇಕು ಸ್ವರ್ಗಕ್ಕೆ? ಇದು ನಮ್ಮ ಮನೆಯವ್ರ ರೆಸಿಪಿ, ಮನೇಲಿ ಅವತ್ತು ಮಾಡಿದ್ದು, ಸಖತ್ತಾಗೇ ಇತ್ತು. ಅದಕ್ಕೆ ಇವತ್ತು ನಿಮಗೂ ಹೇಳೋಣ ಅಂತ ಇಲ್ಲಿ ಬಂದಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಇನ್ನೇನು ಕೇಳ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಹಾಗಾದರೆ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗುವ.